ಹರಪನಹಳ್ಳಿ ಕರಿಯಾ. ಸ್ಟಾರ್ಟಿಂಗ್ ವಿಡಿಯೋನ ದೊಡ್ಡ ಸೈಜಿನ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಎಷ್ಟು ಅಣ್ಣ ರೇಟ್ ಇದೆ? 56. ಹಲ್ಲು ನಾಲ್ಕಲ್ಲ, 56. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಎಲ್ಲ ಉಮೇಶ್ ಅಣ್ಣ, ಉಮೇಶ್ ಅಣ್ಣ ಗ್ಯಾಂಗ್ ಐತಿ ನೋಡ್ರಿ ಇಲ್ಲಿ. ಎಲ್ಲ ದೊಡ್ಡ ಸೈಜ್ ಮರಿ ಇದಾವೆಲ್ಲ. ಓಕೆ, ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೀನಿ. ಮಾರ್ಕೆಟ್ ಮಾಲ್ ಭಾಳ ಬಂದೈತಿ, ಗಿರಾಕಿನೇ ಸ್ಟಾರ್ಟಿಂಗೇ ಕಡಿಮೆ ಇದಾವೆ ನೋಡ್ರಿ ಇಲ್ಲಿ. ಎಲ್ಲ ಫುಲ್ ವೈಟ್ ಮಾಲ್ ಬಂದೈತಿ. ಓಕೆ, 70-80% ವೈಟ್ ಬಂದೈತಿ. ಅದೊಂದು ಬಾರಿ ಐತೆ ನೋಡ್ರಿ. ನೋಡೋಣ ತಡ್ರಿ ಹೆಂಗೈತಂತ. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲ ರೀ. ರೇಟ್ ಅಣ್ಣ?
42 ಹೇಳಿ.
42. ಮರಿ ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ. ಎರಡಲ್ಲಿ ಒಳಗೆ ಭಾರಿ ದೊಡ್ಡ ಸೈಜ್ ಐತಿ. ಇದು ನೋಡ್ರಿ, ಇದು ನೋಡ್ರಿ, ಇದು ಹೆಂಗೈತಿ ಕರಿ ಮರಿ. ಮಾಲ್ ನೋಡ್ರಿ ಇಲ್ಲಿ, ಮಾಲ್ ನೋಡ್ರಿ ಎಷ್ಟು ಬಂದೈತಿ ಇಲ್ಲ. ಹೌದಾ? ಮಾಲ್ ಭಾಳ ಬಂದೈತಿ. ವ್ಯಾಪಾರ ತಂಡ, ವ್ಯಾಪಾರ ತಂಡ ಐತಿ ವ್ಯಾಪಾರ. ತೋರಿಸ್ತೀನಿ ನಿಮಗೆ ಯಾವ್ಯಾವ ಬಂದ ಅಂತ ತೋರಿಸ್ತೀನಿ ನಾನು ನಿಮಗೆ. ಸ್ಟಾರ್ಟಿಂಗ್ ವೈಟ್ ತೋರ್ಸ್ತೀನಿ ಬರ್ರಿ, ಈ ಕಡೆ ವೈಟ್ ತೋರಿಸ್ತೀನಿ. ವಾಲೇಕುಮ್ ಅಸ್ಲಾಂ. ಕ್ಯಾ ಠಾಕೂರ್, ಆರಾಮೇ? ವೈಟ್ ಭಾಳ ಬಂದ ವೈಟ್. ಎರಡಲ್ಲ. ಎಷ್ಟಣ್ಣ ರೇಟ್? 30,000 ರೂಪಾಯಿ ಎರಡಲ್ಲ. ನೀವೇ ಮೆಸಿದ್ದು? ಎರಡಲ್ಲ, ಅವರೇ ಮೆಸಿದ್ ಮರಿ ನೋಡ್ರಿ ಅದು. ವಾಲೇಕುಮ್ ಅಸ್ಲಾಂ. ಆರಾಮದಲ್ಲ? ಆರಾಮದ. ಸಿದ್ಧ ಕೇಳದಿ ತಗೊಳಲ್ ಬಿಡ ನೀನ. ಬಟ್ ಸಿದ್ಧ पसंद नहीं का पूछने जाना को पसंद रहे तो पूछना सो.
पूरा मुंह एक नमूना कर रहा है.
अरे का हूँ ना जी, एक नमूना कर रहे मुँह ना.
ಅಲ್ಲ, ನಿನಗೆ ಅವ್ರಿಗೆ ಯಾರು ಅವ್ರೇನ್ರ ಗೊತ್ತಾಗಲ್ಲ, ನಿನಗೆ ಗೊತ್ತಾಗಲ್ಲ.
ಅವೆಲ್ಲ ಎಲ್ಲ ತಗೊಳ್ಳೋ ಟೈಮ್ ಎಲ್ಲ ಮಾತು ಏ ಬೇಡ ಅಂತ ನನ್ನ ಮಗ ಮುಖ ಹೆಂಗ್ ಬೇಕಂಗ್ ಮಾಡತಾನಂದ. ಹೌದಲ್ರಿ, ಹೆಂಗ್ ಬೇಕಂಗ್ ಮುಖ ಮಾಡತ್ತಾರಲ್ಲ ಅದನ್ನ. ಇದು ಒಂದು ದೊಡ್ಡ ಸೈಜ್ ಐತೆ ನೋಡಿ. ಎಲ್ಲಿ
ಒಂದು ವೈಟ್ ಒಂದು ಚೆನ್ನಾಗೈತಿ.
ತಡ ಹೆಂಗೆ
ಅದು ನಾಲ್ಕಲ್ಲ ಕಡೆ ಐತಿ, ಅದು ಎಂಟಲ್ಲ ಅಣ್ಣ. ಅದು ಆಚೆ ಕಡೆ ನಾಲ್ಕಲ್ಲ ಐತಿ
ಇದು. ನಾ ಎಂಟಲ್ಲಿ ಇದೆ. ಎಷ್ಟು ರೇಟ್?
ಅಣ್ಣ. ಯಾವಾರ 68 ಹೇಳಿದೆ.
68. ಬಿಡ್ರಿ ಬಿಡ್ರಿ, ಗೇರ್ ಬಿಡ್ರಿ ಅದ. ಹಾಂ, ಇದು ರೇಟ್ 68. ಅಲ್ಲ ಎಂಟಲ್ಲ.
ಹ್ಞೂ,
ಭಾರಿ ಐತೆ ನೋಡ್ರಿ, ಒಳ್ಳೆ ಮರಿ ಐತಲ್ರಿ ಇದು. ಈ ಪೇಟಿ ಈ ರೇಟಿಗೆ ಹೆಂಗೆ ದಡಕ್ಕಂತ ಹರ್ಬೇಕಿದು.
ನಿನ್ನೆ ಬಂದೈತಣ್ಣ ಅದು.
ಹಾಂ, ನಿನ್ ಬಂದಿತ್ತ
ಮನ್ಯಾಗದ್ರ ಅದು ಯಾವಾಗ ಕೊಟ್ಟು ಹಳೇದಕತ್ತ.
ಹಳೇದಾಗದ. ಹೌದು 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 ಹೌದು.
ನಿನ್ನೆ ಬಂದೈತಿ. ಎಲ್ಲಾರು ಯಾಕೆ ನೋಡ್ಕಲ್ಲ ಅವರು ಎಂಟಲ್ಲಿ ಚೆಕ್ ಮಾಡ್ಕೊಂಡು ಮತ್ತೆ.
ಭಾರಿ ತೂಕ, ಭಾರಿ ಸೈಜ್ ಐತಿ. ಗಾಂಧಿನಗರ ಕೇಳೋದಾತೋಡ್ರಿ, ನಮ್ಮ ಹರಿಯಾರವ್ರು ಅವ್ರು, ಗಾಂಧಿನಗರವ್ರು. ಈ ಮರಿಗೆಲ್ಲ ಗುಮ್ಕಂದ ನೋಡ್ರಿ.
ಅಣ್ಣ
ಇದು ಯಾವ್ದಣ್ಣ ಇದು? ಬೆಳೆದು ಬರೀ ನಿನ್ನೆ ಬಂದಿದ್ದು ಬಾರಿ.
ಬಂತು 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 ಬಂತು
ಎಲ್ಲೈತಿ ಚಂದ್ರಣ್ಣದ ಎರಡು ಮರಿ ಬಂದಾವು, ತೋರ್ಸಾದಾರ ನನಗೆ, ಚೆನ್ನಾಗಿದಾವಂತ.
ಅಣ್ಣ. ಇದು ಒಂದು ಐತಿ,
ಸರಿ ರೀ ಶಮಿ. ಚಂದ್ರಣ್ಣ ಬಾಳ ಬಿಡ್ರಿ ಅದು. ಇದೆಷ್ಟೇ ರೇಟ್?
ಇದು ನಾಲ್ಕಲ್ರಿ ಅಣ್ಣ.
ನಾಲ್ಕಲ್ಲಿ ರೇಟ್ 55.
55 ಹೇಳಿದೆ. ಒಂದು ಐತಿ ಮಾಡ ನಾಲ್ಕು.
ಮತ್ತೆ ಕಟ್ ಮಾಡ್ಬೇಕು ನಾನು ವಿಡಿಯೋ ಒಳಗೆ ಅದ. ಇದೆಷ್ಟು ರೇಟ್?
48 ಹೇಳಿದಣ್ಣ.
48. ಬರೀತಲ್ರಿ ಇದನ್ನು ನಾಲ್ಕಲ್ಲ ಆರಲ್ಲಿ ಮರಿನೂ ಮರಿ.
ಆರಲ್ಲಿ ಅಲ್ಲಿ ಕಡೆ.
ಚಂದ್ರಣ್ಣ ಬರ್ಲ?
ಅಣ್ಣ ಇಲ್ಲ ಇಲ್ಲಿ ಇಲ್ಲಿ.
ಚಂದ್ರಣ್ಣ ನೋಡ್ಕೊಳ್ರಿ, ಇವ್ರು ಚಂದ್ರಣ್ಣ ಪೈಲ್ವಾನ್. ಇಲ್ಲ ನೋಡ್ರಲ್ಲ, ಮರಿ ಭಾರಿ ಇದಾವೆ,
ಒಂದು ನಿಮಿಷ ತಡಿ.
ದೊಡ್ಡ ದೊಡ್ಡ ಸೈಜ್ ಮರಿ ಹೆಂಗ ನೋಡ್ರಿ. ನಮ್ಮ ಶಮ್ಲಿಂಗ ಒಂದು ದೊಡ್ಡದು ಮರಿ ತಂದ ನೋಡ್ರಿ. ಎಷ್ಟಾಗಿದೆ ಬಿರ?
56.
56. ಈ ಮರಿ ಭಾರಿ ಐತೆ ಮರಿ, ಏನ ಸ್ವಲ್ಪ ಗಿಡ ಐತೆ ಐದು ಸರ್. ಎಷ್ಟು ರೇಟ್ ಇದೆ?
44.
44. ಭಾರಿ ಐತೆ ನೋಡ್ರಿ ಮರಿ. ನಾಲ್ಕಲ್ಲ ಆರಲ್ಲ, ಆರಲ್ಲ ಹೋಗ್ದಿತ್ತು.
6.
ಮರಿ ಭಾರಿ ಐತಿ. ಎಲ್ಲರೂ ಆಡ್ಸಿರೇನ್ರಿ ಮರಿ?
ಎರಡಲ್ಲಾಗ ನಾಲ್ಕಲ್ಲಾಗ.
ನಾ ಎರಡಲ್ಲ ನಾಲ್ಕಲ್ಲ ಆಡ್ಸಿರಿ. ಯಾವ್ರು?
ಅದಾವ.
ಇದೇವ್ರು ರಾಣೆಬೆನ್ನೂರು. ಇದನ್ನು ಚೆನ್ನಾಗಿದೆ ನೋಡ್ರಿ, ಇದನ್ನು ಸೈಜ್ ಗೀಸ್ ಒಳಗೆ ಚೆನ್ನಾಗೈತೆ. ಎಷ್ಟಣ್ಣ ವ್ಯಾಪಾರ ಇದೆ? ಎಷ್ಟು ರೀ?
48 48.
68. 48. ಓಕೆ, 48. ಎಲ್ಲ ಹುಡ್ಡಿಗೆ ತಂದಿರ್ತಾರಲ್ಲ, ಮಾರಕ್ಕೆ ಬಂದಾರ. ಬಕ್ರಿ ಹಬ್ಬಕ್ಕೆ ರೇಟ್ ಸಿಗ್ತದ ಅಂತ ಅಂದಾರ. ರೇಟು ಓಕೆನೇ ಅದು ಹೇಳೋದು. ಅದ್ರೊಳಗೆ ಚೌಕಾಸ್ ಮಾಡಿ ತಗೋಬೋದು ಇನ್ನೂ ಸ್ವಲ್ಪ. ಅಲ್ಲೊಂದು ಬಾರಿ ಐತೆ ನೋಡ್ರಿ, ಅಲ್ಲಿ ತೋರಿಸ್ತೀನಿ. ಹಿಂದೊಂದು ಬಾರಿ ಐತಿ. ಫಸ್ಟ್ ಈ ಕಡೆ ಕವರ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ. ಮಿಸ್ಟರ್ ನೀಲಾ ಏರ್ಬನ್ ಗಿರ್ಬನ್ ಕಟ್ ಭಾರಿ ಮಾಡ್ರಿ.
ನೋಡ್ರಿ, ವೈಟ್ ಜಾಲ ಇಲ್ಲ ಭಾರಿ ಬಂದವು. ಇದು ಭಾರಿ ಐತೆ ನೋಡ್ರಿ. ಇದು ಮರಿ ಕುರಿ ಎರಡಲ್ಲ ಅಣ್ಣ?
ಎರಡಲ್ಲ.
ಎರಡಲ್ಲಿ ಭಾರಿ ಸೈಜ್ ಐತೆ ನೋಡ್ರಿ. ಎರಡಲ್ಲ ಒಳಗೆ ದೊಡ್ಡ ಸೈಜ್. ಎಷ್ಟು ರೀ ವ್ಯಾಪಾರ ಐತೆ ಅಣ್ಣ?
45.
45,000 ರೂಪಾಯಿ. ಯಾವ ಊರಣ್ಣ ನಿಮ್ದು?
ಮೊಟ್ಟೆ ಒಂದು.
ಮೋಟೆ ಬನ್ನೂರು. 45 ಭಾರಿ ದೊಡ್ಡ ಸೈಜ್. ಎರಡಲ್ಲ ಒಳಗೆ ಭಾರಿ ದೊಡ್ಡ ಸೈಜ್. ತೂಕ ನಂಗೆ ಐತೆ ನೋಡ್ರಿ ಮರಿ ಇದು. ಏ ಭಾರಿ ಇಷ್ಟ ಆಯ್ತು, ಭಾರಿ ಚೆನ್ನಾಗೈತೆ ಮರಿ. ಎಷ್ಟು ಸಿಗ್ತದಣ್ಣ? ಎಷ್ಟು ರೀ? ನಮಸ್ತೆ. ಎಷ್ಟಿದೆ? ನಾಲ್ಕಲ್ ರೇಟ್ 35. ನಾಲ್ಕಲ್ಲಿ 35 ಭಾರಿ ಚೆನ್ನಾಗಿದೆ. ಕೆಂದ ಒಂದು 30-35 ವ್ಯಾಪಾರ ಹೇಳ್ತಾರ ಅದು. ಇದೊಂದು ವೈಟ್ ಭಾರಿ ಐತಿ. ಇಲ್ಲಿ ಜಗಳ ಮಾಡೋದಿತ್ತು ಅದು. ತಡ್ರಿ ದೋಸ್ತಿನ. ಇವು ಕಟವಾದ ವ್ಯಾಪಾರ. ನಮಸ್ತೆ, ಆರಾಮಿದ್ರಿ ಯಜಮಾನ್ರೆ? ಮೋಳೆ ಮೋಳೆ ಚೆನ್ನಾಗಿ ಮೋಳೆ
ಇಲ್ಲ ಮಾಡಿದೇವನ.
ನೋಡು.
ಮಾಡುವ.
ಹಾ, ಕರಿಚಂಡ್. ಅವು ಕುರಿ ಭಾಳ ಬಂದಾವು. ಒಂದೇ ಒಂದೊಂದು ಮಾಡ್ಬೇಕು. ಅದ್ರೊಳಗೆ ಇದು ಒಂದು ಮರಿ ಚೆನ್ನಾಗಿ ನೋಡ್ರಿ. ಇದು ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ ಆರಲ್ರಿ? ಎರಡಲ್ಲ. ರೇಟ್ 35. ಈಗ ಇಲ್ಲೊಂದು ಲಿಂಗಣದ ಮರಿ ವ್ಯಾಪಾರ ಇದು. ಇಲ್ಲಿ ನೋಡ್ರಿ, ಅರ್ಧ ಪ್ಯಾಟೆ ಏನ್ ಬಂದಿದ್ದು, ಅರ್ಧ ಪ್ಯಾಟೆ ಏನ್ ಬಂದಿದೆ ಮರಿಗೆ.
ಇಲ್ಲಿ ನೋಡಿಲ್ಲ.
ಗೋ ಲಿಂಗಣ ಮರಿ ಎಷ್ಟು ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ಏ ಮರಿ ಕೊಡ್ತೀಯ ಇಲ್ಲ? ಕೈ ಬಿಡ ಮರಿನ, ಮರಿ ಕೈ ಬಿಡ, ಮರಿನ ಕೈ ಬಿಡು. ಏ ಮರಿನ ಕೈ ಬಿಡು.
ಹಾ, ವಾಲೇಕುಮ್ ಅಸ್ಸಲಾಂ. ಕೆತ್ತ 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 ಅದೇ.
ನೀ ಕೈ ಬಿಡ ಮರಿನ. ನೀ ಹೇಳಿ ಇಲ್ಲಿಗ.
ಹಾ,
ಏ ಯಾವ ವ್ಯವಹಾರ ಮಾಡ್ತೀಯ ನೀನು ಮಾಡ್ತೀಯಲ್ಲ. ಏ ಬಿಡ, ನಿನ್ನಂತಾನೆ ಹೇಳಿದೆ.
80,000 ರೂಪಾಯಿ ಕೇಳದ ನೋಡ್ರಿ ಲಿಂಗಣದ. ಲಿಂಗಣದ ಬರ್ತಡೇ ಐತಿ ಇವತ್ತು. ಲಿಂಗಣ 80,000 ರೂಪಾಯಿ ಆಯ್ತು. ಮುಂದ್ ಮುಂದೆ ಮುಂದೆ ಎಷ್ಟಿಗೆ ಆಯ್ತು ರೀ ಸಿದ್ದಣ್ಣ? 85, 85, 85. ವೈಟ್ ಮರಿ ಬೆಚ್ಚನ್ ಬಂದ ನೋಡ್ರಿ ಇಲ್ಲಿ. ಮೌಳಿ ಗಿಳಿ ವೈಟ್ ಗೀಟ್ ಭಾಳ ಬಂದ ನೋಡ್ರಿ. ಆ ಕಡೆ ನೋಡ್ರಿ ಎಷ್ಟು ಬಂದಾವ, ಆ ಕಡೆನೂ ವೈಟ್ ಭಾಳ ಬಂದವು. ವೈಟೇ ಭಾಳ ಬಂದವ ಇವತ್ತು. ಮೌಳಿ ಮೌಳಿ. ಏ ಯಜಮಾನ್ರಿ, ಏನ್ರಿ ನಿಮಗೆ ಮೂಲಿಗೆ ಕಳ್ಸ್ಬಿಟ್ರಲ್ಲ? ಅಲ್ಲ, ಮೂಲಿಗೆ ಕಳ್ಸ್ಬಿಟ್ರಲ್ಲ ನಿಮಗೆ, ಯಾಕ ಜಾಗ ಸಿಕ್ಕಿಲ್ಲ ನಿಮಗೆ?
ಅಲ್ಲ, 3 ದಿವಸ ಇಲ್ಲಿ ಬರ್ದ.
ಎಷ್ಟಿದೆ ವ್ಯಾಪಾರ ಲೋಹಿತ? ಎಷ್ಟೇ ವ್ಯಾಪಾರ?
48.
48. ಬಾರಿ ಐತ್ ನೋಡ್ರಿ ಇದು. 48,000 ವ್ಯಾಪಾರ, 48,000. ಇಲ್ಲಿ ನೋಡ್ರಿ, ಇಲ್ಲಿ ಆಕಳ ಎಮ್ಮೆ ಎಲ್ಲ ಬರಾವ ಎಲ್ಲ ಎಲ್ಲಿ ಎಲ್ಲಿ ಬಂದ್ಬಿಟ್ರ ಕುರಿ ಎಲ್ಲ ನೋಡ್ರಿ. ಆಕ್ಚುಲಿ ಎಲ್ಲಿ ಮಠ ಇರೋದು ಆಕಳ, ಅಲ್ಲಿ ಮಠ ಇರ್ತಿದ್ರಲ್ಲಿ. ಅಲ್ಲಿಂದ ಆಯ್ತಲ್ಲ ಆ ಕಡೆಯಿಂದ ಫುಲ್ ಈ ಕಡೆ ಬರೋದು ಅದು. ಎಷ್ಟಣ್ಣ ರೇಟ್ ಇದೆ? ಎಷ್ಟು ರೇಟ್?
55,000 ಹೇಳಿದೀವಿ.
35, 55.
55.
ನಾದೇನು ಇದೇನಪ್ಪ 35 ದಿವಸ ತೂಕ.
ನೋಡ ಸೈಜ್ ನೋಡ ಇಲ್ಲಿ.
ಏ ಸೈಜ್ ಭಾಳ, ಸೈಜ್ ತೂಕ ಭಾಳ ಚೆನ್ನಾಗೈತೆ. 55 ರೇಟ್. ಇನ್ನೂ ಹೆಚ್ಚು ಕಡಿಮೆ ಮಾಡ್ತಾರೆ ಅಣ್ಣಾರು, ಹೆಚ್ಚು ಕಡಿಮೆ ಕೊಡ್ತೀರಿ ಆಕಳ. ಆರಲ್ಲ ರೇಟ್ 50, 58. ಚೆನ್ನಾಗೈತೆ 58. ಇವ್ರು ಕೇಳದಾರ? ಕೇಳತ್ತಾರ ಇವ್ರು? ಎಷ್ಟ? 40 ಕೇಳದಾರ, 40 ಕೇಳದಾರ. ಕುರಿ ಭಾಳ ಬಂದವು. ಬಾಬಾ ಬಾಬಾ ಬಾಬಾ. ಏ ಜಾಗ ಇಲ್ ಬಿಡ್ರಿ, ಬೆಜ್ಜಾನ ಅಷ್ಟು ಬಂದವು ಮಾಲ್. ಮತ್ತೇನ್ರಿ ಅಣ್ಣ, ಆರಾಮಿದ್ರಿ? ಏನ್ ರೇಟ್ ಅಣ್ಣ ಇವು? 32 ಒಂದೊಂದು. ಓಕೆ, 32,000. ಯಾವ ಅಣ್ಣ ನಿಮ್ದು?
ನಮ್ಮ ಸೊಮಲಾಪುರದಾರ.
ಸೋಮ್ಲಾಪುರ. ಓಕೆ, ಸೋಮ್ಲಾಪುರ ಅವ್ರ ಅಣ್ಣಾರು. ಇಲ್ಲಿ ನೋಡ್ರಿ ಹಿಂದೆ ಇಲ್ಲ ಭಾಳ ಕುರಿ ಬಂದ ಬಿಡ್ರ. ಬಾಬಾ ಬಾ, ಏನ್ ರೈತರೆಲ್ಲ ಹಿಡ್ಕೊಂಡ್ ಬಂದ್ಬಿಟ್ಟಾರ ಏನ್ ಗೊತ್ತಿಲ್ಲ ಇವು.
ಏನ್ ರೇಟ್ ರೀ ಅಣ್ಣ ರೀ ಅದು? ಕುರಿ ಏನ್ ರೇಟ್ ಇದಾವು? 35. ಯಾ ನೀವೇ ಮೇಸ್ ತಂದು ಮಾರಾದಿರಾ? ಏನ್ ಹೆಸರು ನಿಮ್ದು? ಹನುಮಂತಪ್ಪ. ಊರು? ಕನಕಾಪುರ ಅಂತ ಬಂದಾರ ನೋಡ್ರಿ. ಕನಕಾಪುರ. 35,000 ರೂಪಾಯಿ ಹೇಳತ್ತಾರ. ರೇಟ್ ಹೆಚ್ಚು ಕಡಿಮೆ ಇದಾವ ಬೇರೆ ಬೇರೆ ಮರಿಗೆ. ಅಂದ್ರೆ ಅವ್ರೇ ನೋಡ್ರಿ ಫಾರ್ಮ್ಸ್ ಅವ್ರು ಈ ಟೈಪ್. ನಾನು ಫಾರ್ಮ್ಸ್ ಅವ್ರಿಗೆ ಹೇಳೋದು ಗೊತ್ತಾ, ತರ್ತಾರ ಸುಮ್ಮನೆ ಹಂಗೆ ಫಾರ್ಮ್ ಒಳಗೆ ಮಾರ್ತಾರ. ಈ ಟೈಪ್ ಸ್ನಾನ ಮಾಡಿಸಿ ಕ್ಲೀನ್ ಮಾಡಿ, ಓಕೆ, ಈ ಟೈಪ್ ಶೋ ಮಾಡ್ತಾರ ನೋಡ್ರಿ. ಎಷ್ಟು ಚೆನ್ನಾಗಿ ಸ್ನಾನ ಮಾಡಿ ಕಟಿಂಗ್ ಗಿಟಿಂಗ್ ಮಾಡಿ ಹೆಂಗ್ ತಂದಾರ ನೋಡ್ರಿ. ಈ ಟೈಪ್ ತಂದ್ರೆ ಮರಿ ಮಾರ್ತಾವು. ಫಾರ್ಮ್ ಒಳಗೆ ಇದರಿಂದ ತೂಕ ಮರಿ ಇರ್ತಾವು. ಏನಪ್ಪಾ ಅಂದ್ರೆ ಅವ್ರು ಕಟಿಂಗ್ ಮಾಡಿರಲ್ಲ, ನೀಟ್ ಮಾಡಿರಲ್ಲ. ಹೆಂಗ್ ನೋಡ್ರಿ ಕಟಿಂಗ್ ಗಿಟಿಂಗ್ ಮಾಡಿ ಹೆಂಗ್ ನೀಟ್ ಅದ ನೋಡ್ರಿ ಅವು. ಈ ಟೈಪ್ ನೀಟ್ ಮಾಡಿರಲ್ಲ ಅಷ್ಟೇ ಅವರು. ಬರೀ ವೈಟು ವೈಟ್ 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 ಎಲ್ಲ ನೋಡ್ರೆ ಬರೀ ವೈಟ್ ಇದಾವ.
40, 5, 50 बोल रहे उनका बकरा हमें बोलते हैं।
ಏನ್ರಿ ಆರಾಮಿದ್ದೀರಾ?
बड़ा भाई छोटा भाई सब
ಎಷ್ಟು ವ್ಯಾಪಾರ ಇದು?
48 ಹೇಳ ಕೇಳೋಣ,
48,000.
ಮಾಲ್ ನೋಡಿ ಕೇಳೋಣ.
ನಾಲ್ಕಲ್ಲ ಮರಿ, ಎರಡಲ್ಲ. ಅವರೇ ಕೇಳಿಸ್ಕೋಬೇಕು ಅಷ್ಟೇ ಅದು, ಹಂಗೆ ಹೇಳತ್ತಾರ ಅವ್ರು.
ಇಲ್ಲ 40,000ದ ಒಳಗಿನ ಪರಲ್ಲ.
40 ಒಳಗೆ ಕೇಳತ್ತಾರ ಅವ್ರು. ಕುರಿ ಬಂದಾವ, ಬೆಜ್ಜಾನ್ ಬಂದಾವ ಕುರಿ.
ನಾವು ಸುಮ್ಮನೆ ಉದ್ದಕ್ಕೆ ಈಗ 55 ಹೇಳಿಲ್ಲಣ್ಣ.
ಏನೇ ಇವತ್ತು ಕಿಂಗ್ ಆಗ್ಬಿಟ್ರಲ್ಲ ಇವತ್ತು, ಕಿಂಗ್ ಆಗ್ಬಿಟ್ರಲ್ಲ ಇವತ್ತು. ಓ ಏನ್ ನೀವು ಮರಿ ಕಿಂಗ್ ಕಿಂಗ್ ಆಗ್ಬಿಟ್ರಿ ಇವತ್ತು.
ಮಾಡೋದ್ರಿ ಹಂಗ ಮಾಡೋದ್ರಿ
ತಲೆಗೆ ಇಡ್ಸ್ಕೊಂಡ್ ಫುಲ್ ಕಟ್ಟೆ ಬಿಟ್ರಿ ಅನ್ನ ಅವಾಗ್ಲೇ ಏನಾರ ಆಗ್ಬಿಡ್ಲ.
ಮನೆಗಿದ್ದು.
ಹೌದೌದು, ಭಾಳ ಕಟ ಒಂದೆರಡು ತರ್ತಿದ್ರ ಹಬ್ಬ ಇದೆ ಅಂತ ಹೇಳಿ ಕೈಗುಜಿ ಎಗ್ಲೆ ಸ್ಮೈಲ್ದಲ್ಲಿ ರೀ. ಒಂದೆರಡು ತರ್ತಿದ್ರು, ಲಾಟೆ ತಂದು ಮಾರಾತಾರ ಅವ್ರ. ಮೆಲ್ಕ ಹಂಗೆ ನೋಡಿ ನಕ್ಕಂದ ಹೋಗ್ತಿದ್ರ. ನಾಗಪ್ಪಣ್ಣ ಏನ್ರಿ ರೇಟ್ ಇದೆ?
ಇವತ್ತಕ್ರ 36,000 ಹೇಳಿದ್ರು.
36,000 ರೂಪಾಯಿ. ಇವು ವ್ಯಾಪಾರ ಆಗ ನೋಡ್ರಿ ನಮ್ದು ಅಧ್ಯಕ್ಷರದ್ ಮರಿ ಇವು.
ಎಲ್ಲಕ್ಕಿಂತ ಕಮ್ಮಿ ನಮ್ದು.
ಹಾ, ಅಧ್ಯಕ್ಷರದ ಮರಿ ವ್ಯಾಪಾರ ಆಗಾವ. ಅಧ್ಯಕ್ಷರ ಮರಿ ವ್ಯಾಪಾರ ಆಗೈತೆ ನೋಡ್ರಿ ಇಲ್ಲಿ. ಕರಿ ಚೆಂಡು ತೇರಾಗದ ತೇರಾ ರೇಟ್ ಕದ 30 36.
ನೋಡ್ಬೋದು. ಹ್ಞೂ ಹಮಾರ 30%
ಅಣ್ಣಾರ ಅಮೇರಿಕಂದ ಬಂದಾರ ನೋಡ್ರಿ.
ಕೇಳಾಕತ್ತಾರ ಅಣ್ಣಾರ.
ಅಮೇರಿಕನ್ ಬಂದಾರ ಅವ್ರು. ಅಮೇರಿಕಾ ಟಿ ಶರ್ಟ್ ಹಾಕಂದಾರ.
ಯೂಟ್ಯೂಬ್ में तुम्हारा ये करें था चैनल वाले इमरान भाई
ಅವ್ರ ಅಮೇರಿಕಾ ಅಂದ್ರೆ ಅವರೇ ನಗಾಕತ್ತಾರ. ಯಾವ್ರಿ? ಸಿರ್ಸಿ. ಸಿರ್ಸಿ. ಮತ್ತೆ ಇವ್ರು ಟಿಪ್ ಅಣ್ಣ ಟಿಪ್ ಟಾಪ್ ಆಗಿ ಬಂದ್ಬಿಟ್ರಲ್ಲ, ಅದಕ್ಕೆ ಕೇಳಿದೆ ನಾನು.
ನಮ್ಮ ಸೌತ್ ಆಫ್ರಿಕಾ ಜನ ಅವರು ಕರ್ಕೊಂಡ್ ಬಂದಾರ.
ಏ ಉನ್ಕೋ ಸಿರ್ಸಿ ವಾಲೆ ಬೋಲೆ ಹೋತಾ नहीं बोले मैं. ಮೋಳೆ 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 ಕರಿವು ಕಡಿಮೆ ಬೆಳೆ ಭಾಳ ಬಂದ ಇವತ್ತು. ಕರಿವು ಕಡಿಮೆ ಬೆಳೆ ಭಾಳ ಬಂದವು.
ನಾನ ಗಾಬ 33 ಅದಕ್ಕ ನಾ ಗಾಬ ಮಾಲ್
ಸಣ್ಣ ಸಣ್ಣ ಲೆಕ್ಕಕ್ಕೆ ಮರಿ ವ್ಯಾಪಾರ ಆಗ್ತಿಲ್ಲ. ಎಂತ ಗೊತ್ತಾ, ಒಂದು 30, 25,000, 20,000 ಎಂತ ಮರಿ ಆಗ್ತಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ, ಹೌದಾ? ಇದು ಆಗಲೇ ತೋರಿಸಿದ್ದು ನಿಮಗೆ ದೊಡ್ಡ ಸೈಜ್ ಇದು ವ್ಯಾಪಾರ ಆಯ್ತು ನೋಡ್ರಿ.
भाई तेरे यूट्यूब में बुला लेना तेरे को।
बुला लेना आते मेरे पीछे काम का क्या पूछ,
ये
मेरे पीछे काम का क्या पूछ, कहाँ है आता कैमरा पकड़ेगा मेरे पीछे. क्या नाम तेरा?
ಮೊಹಮ್ಮದ್ ಜೈದ್ ಬೆಟ್ಟಳ್ಳಿ.
कहाँ वाला? ರೆಟ್ಟಹಳ್ಳಿ. ಓಕೆ, ರೆಟ್ಟಹಳ್ಳಿ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವರು ಅಣ್ಣಾರ್, ಅವ್ರ ಅಣ್ಣಾರು, ಅವರು ಅವ್ರ ತಮ್ಮ ಎಲ್ಲ ಬಂದಾರ. ಕ್ಯಾ ನಾಮ್ ತೇರಾ? ಜುಬೇರ್. ಓಕೆ, ಜುಬೇರ್. ಓಕೆ. ಹೆಚ್ಚು ಕಡಿಮೆ ವಿಡಿಯೋ ಮಾಡಿದ್ರೆ ಒಂದು ಗಂಟೆ ಮೇಲೆ ಆಗಿದೆ ನೋಡ್ರಿ, ಅಷ್ಟು ಮರಿ ಬಂದವು. ಒಂದು ಗಂಟೆ ಮೇಲೆ ಆಗ್ತಾವ ವಿಡಿಯೋ ಮಾಡ್ಕೊಂಡ್ ಹೋದ್ರೆ. ಹಾ, क्या लिए तुम्हें? कहाँ से? ಸಿರ್ಸಿ. ಸಿರ್ಸಿ, ಸಿರ್ಸಿನ ಬಂದಾರ. ತಗೊಂದಿರಣ್ಣ ಇದು ಮಾರಕ್ ಬಂದಿರ? ಎಷ್ಟು ರೀ ಜೋಡಿ ಇದು? 70,000. 70,000 ರೂಪಾಯಿ. ಕ್ಯಾ ನಮ್, ಕ್ಯಾ ನಮ್?
ಸಲ್ಮಾನ್.
ಸಲ್ಮಾನ್, ಸಲ್ಮಾನ್ ಖಾನ್. ಈ ಕಡೆ ಎಲ್ಲ ಸಣ್ಣ ರೇಟ್ ಏನಿದಾವ ಈ ಕಡೆ. ಇದು ತೋಸನ, ಇದು ಯಾರ ತಾವು ನೋಡ್ರಿ, 18,000 ರೂಪಾಯಿ. ಅನ್ನದಾರ ಅವ್ರು ಬ್ಯಾಗ್ ಅದಾರ. ಯಾ ಹಂಗೆ ಒಯ್ಯ ಅನ್ನದಾರ ಫ್ರೀ. ಇವತ್ತು ಲಕ್ಕಿ ಡ್ರಾ ಲಕ್ಕಿ ಬಹುಮಾನ, ಲಕ್ಕಿ ಡ್ರಾ ಲಕ್ಕಿ ಬಹುಮಾನ. ಬೆಳಗ್ಗೆ ಬೆಳಗ್ಗೆ ಎನರ್ಜಿ ದಾಕಣದಾರ ನೋಡ್ರಿ ಅಣ್ಣಾರ್. ತಲೆ ನೋವು.
ಸಲಾಮ್ ಜಿ.
ಮತ್ತೆ ಆರಾಮಿದ್ರಲ್ಲ?
ಹೇಳ.
ಟೀ ಆಯ್ತು ನೋಡ್ರಿ.
ಎಷ್ಟು ರೀ ಕೊಡ್ರಿ ಇದು? ಎಷ್ಟು ರೀ ಇದು ರೇಟ್?
38 ಹೇಳಿ.
38,000. ದುಗ್ಗತಿ ಒಳಗೆ ಹೋಟ್ಲ್ ನಡೆಸ್ತಾರೆ, ಕುರಿ ಮಾರ್ತೀರಿ, ಆಟೋ ಐತಿ, ಎಲ್ಲಿ ಇಡತ್ತೀರಿ ದುಡ್ಡೆಲ್ಲ? ಹೌದೌದೌದು, 3 3 4 4 ಮಾಡದಾರ ಅವರು. ಒಪ್ಪಣ ಯಾವಾರ ದೊಡ್ಡ ಮರಿ ತಂದಿರೇನ್ರಿ?
ಅಲ್ಲೇ ಮನ್ಯಾಗ ಅದಾವಣ.
ಮನೆಯೊಳಗೆ ಇದಾವ. ದೊಡ್ಡ ದೊಡ್ಡ ಸೈಜ್ ಇದಾವ ಯಾರ?
ಏ ಅದಾವಣ, ಎಂಟಲ್ ಅದಾವ, ಅರಲ್ ಅದಾವ, ದೊಡ್ಡ ಸೈಜ್ ಅದಾವಣ, ದೊಡ್ಡ ಸೈಜ್.
ಹಾಂ, ದೊಡ್ಡ ಸೈಜ್ ಇದಾವ. ಹಾಂ, ದೊಡ್ಡ ಸಾಟ
ತೂಕ ಕಮ್ಮಿ ಐತಣ್ಣ, ಚಂದ ಭಾಳ, ಚಂದ ಭಾಳ.
ಚಂದ ಭಾಳ ಇದಾವ. ಒಂದು ಕೆಲಸ ಮಾಡ್ರಿ, ನಿಮ್ಮ ನಂಬರ್ ಹೇಳ್ಬಿಟ್ರಿ, ಯಾರು ಬೇಕಂದ್ರೆ ನೀವು ಡೈರೆಕ್ಟ್ ಫೋನ್ ಮಾಡ್ಕೊಂಡು ನಿಮಗೆ ಬರ್ತಾರೆ. ಯಾರು ಬೇಕಂದ್ರೆ ಹಾಂ ಫೋನ್ ಮಾಡ್ಕೊಂಡು ಇವ್ರಿಗೆ ಹೋಗ್ರಿ ಬೇಕಾದ್ರೆ.
77 77955 23166.
ಹ್ಞೂ ಹ್ಞೂ 166 ಪಪ್ಪು ಅಣ್ಣ ಅಂತ ಅವ್ರ ಹೆಸರು. ಫೋನ್ ಮಾಡ್ರಿ ಬೇಕಾದ್ರೆ, ಅವ್ರ ಕಡೆ ಇದಾವೆ. ಆಮೇಲೆ ಕಡಿಮೆ ರೇಂಜಿಂದ ಬೇಕಂದ್ರೆ ಒಂದು 20, 25, 30,000, 35,000 ಬೇಕಂದ್ರೆ ನಮ್ಮ ಹುಡುಗರ ಕಡೆನೇ ಐತಿ. ಬೇಕಾದ್ರೆ ಪಪ್ಪಣ್ಣನೇ ತೋರ್ಸ್ತಾರೆ, ಬೇಕಾದ್ರೆ ಅದನ್ನು ತೋರ್ಸಾರ. ಯಾರ ಬಂದ್ರೆ ಬೇಕಾದ್ರೆ ಊರಿಂದ ಬಂದ್ರೆ ತೋರ್ಸಿರಲ್ಲ.
ತೋರಿಸ್ತೀವಿ ತೋರಿಸ್ತೀವಿ.
ಓಕೆ, ಯಾರ ಬೇಕಂದ್ರೆ ಬೇಕಾ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಅವ್ರಿಗೆ ಅಣ್ಣರಿಗೆ.
ಮಾರಿ ಪಟ್ ಪಟ್ ಅವ.
ಯಾಕೆ ರೇಟ್ ಅನ್ಸಲಿ?
30.
30 30 ಸರ್, 30-30 ಸಾವಿರ ಅಂತ ತಂದಾರ ನೋಡ್ರಿ. ಯಾವ್ರು?
ಅಂಗ್ರೊಳ್ಳಿ.
ಕುನ್ವಳ್ಳಿ. ಕುನ್ವಳ್ಳಿ ಮುನ್ನೋಳ್ಳಿ. 30-30 ಸಾವಿರ ಅಂತ ತಂದಾರ ನೋಡ್ರಿ. ಬೆಂಗಳೂರಿಂದ ಬಂದಾರ ನೋಡ್ರಿ. ಬೆಂಗಳೂರಿಂದ ಟೋಟಲ್ ಒಂದು 6 ಮರಿ ತೊಗೊಂಡಾರ ಅವರು. ಹಾಂ ನೋಡ್ರಿ, ನಮ್ಮ ಎಲ್ಲ ವಿಡಿಯೋಸ್ ನೋಡ್ತೀನಿ ಅನ್ನತ್ತಾರ ಅವರು. ಬೆಂಗಳೂರಿಂದ ಬಂದಾರ ನೋಡ್ರಿ. ಎಷ್ಟು ಮರಿ ಟೋಟಲ್ ಎಷ್ಟು ಮರಿ ತೊಗೊಂದಿರಾ? 10 ಮರಿ ತೊಗೊಂಡಾರ ನೋಡ್ರಿ. 10 ಮರಿ ತೊಗೊಂಡಾರ ಇವರೆಲ್ಲರೂ. ಓಕೆ, ಇದೊಂದು ಮರಿ ವ್ಯಾಪಾರ ಆಗೈತೆ ನೋಡ್ರಿ ಇಲ್ಲ. ಇದೊಂದು ಮರಿ ವ್ಯಾಪಾರ ಆಗೈತಿ. ಬೆಂಗಳೂರವ್ರು ತಗೊಂಡ್ರೆ, ಇವ್ರು ಬೆಂಗಳೂರವ್ರು ತಗೊಂಡ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ರೇಟ್ ಏನಾರು ಹೇಳ್ತೀರಾ? ಏನ ಕುರ್ಬಾನಿ ನಡೀತಿತ್ತಾ? ಹಾಂ, ರೇಟ್ ಬೇಡ ಅಂತ. ಯಾಕಂದ್ರೆ ಕುರ್ಬಾನಿ ದೇವ್ರಿಗೆ ಮಾಡೋದು ನೋಡ್ರಿ, ರೇಟ್ ಒಬ್ಬೊಬ್ರು ಹೇಳಲ್ಲ, ಬೇಡ ಅಣ್ಣ ರೇಟ್ ಹೇಳೋದು ಬೇಡ ಅಂತಾರೆ. ಅಂದ್ರೆ ದೊಡ್ಡ ಸೈಜ್ ಮರಿ ರೇಟು ಭಾಳ ಸ್ವಲ್ಪ ದುಬಾರಿನ ಆಗಿತ್ತದು. ಮರಿ ಚೆನ್ನಾಗಿದೆ ನೋಡ್ರಿ. हाँ, ये हमारे बेंगलुरु के सब्सक्राइबर है, देखो बेंगलुरु के सब्सक्राइबर्स हैं हमारे भाई है, तो बड़े साइज का बकरा लिए, रेट बोलना नहीं चाहते कि तो अल्लाह के राह में कुर्बान कर रहे हैं ना, इसलिए रेट नहीं बोलना चाहते, इसलिए।
ತೊಂದ್ರೆ ಇರೋದಕ್ಕೆ ಅಂತ ಗಟ್ರಸ್ ಮರಿ ಕೊಟ್ಟಾನೆ ಈಗ.
ಎಷ್ಟಲ್ಲಿ ಪ್ರಶಾಂತ್ ಇದೆ? ನಾಲ್ಕಲ್ಲ
ಇಲ್ಲಣ್ಣ, ಮರಿಕುರಿ.
ಮರಿಕುರಿ ಇದು. ಮರಿಕುರಿ ಭಾರಿ ದೊಡ್ಡ ಸೈಜ್ ನೋಡ್ರಿ ಇದು. 43,000 ರೂಪಾಯಿ ಹೇಳತ್ತಾರ ವ್ಯಾಪಾರ. 43 ಭಾಳ ದೊಡ್ಡ ಸೈಜ್ ಐತಿ ಮತ್ತು ಮರಿಕುರಿ ಒಳಗೆ ಒಳ್ಳೆ ದೊಡ್ಡ ಸಾಟ. ಎಷ್ಟಣ್ಣ ಇದೆ? ಎರಡಲ್ಲ ರೇಟ್?
ಹೇಳಲ್ಲಣ್ಣ. 38 ರೀ.
38 ರೀ. ದೊಡ್ಡ ಸೈಜ್ ನೋಡಿ, ಇದನ್ನು ದೊಡ್ಡ ಸೈಜ್. ಇದು ಕಟ್ವಾ. ಇದು ನೋಡಿ ಶೈನಿಂಗ್ ಪೇಡ ಹೆಂಗೆ, ಶೈನಿಂಗ್ ಪೇಡ
ಧಾರವಾಡ ಕಾ ಪೇಡ ವೈರಿ.
ಧಾರವಾಡದ ಪೇಡ ವೈರಿ. ಎಷ್ಟಣ್ಣ ಜೋಡಿ ಇದು?
48,000.
48,000.
ಜೋಡಿ ಎಲ್ಲ 48 1 48ಕ್ಕೆ 1.
ಒಂದು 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 ಅದೇನು
ಹಾ, ಮತ್ತೆ ಜೋಡಿ ಅಂತ ಬಿಟ್ಟಿರಿ.
ಹೇಗ್ ಮೀಟರ್?
ಏ ಈ ತಲೆ ಎಲ್ ಮಾಡ್ಸಮ್ರ ಅಂತ.
ಏಯ್ ಹಂಗೆಲ್ಲ ಮಾಡಬಾರ್ದ.
ಏ ತಮ್ಮ, ನಾವ್ ಯಾ ನೀರ್ ಕುಡಿಯಕ್ಕೆ ಸಲ ಚರಂಡಿ ನೀರ್ ಕುಡಿಯಕ್ ಕುಡಿಯೋ ಮಕ್ಕಳು.
ಚರಂಡಿ ನೀರೇ ಕುಡಿತಾರ ಅವ್ರು. ಕೆತ್ತಿಗ್ಲಿ
25,000.
25,000 ತಗೊಂಡ್ ನೋಡ್ರಿ.
ದನ ಹೊಡ್ಕೊಂಡ್ ಚರಂಡಿ ನೀರು.
ಬೆಂಗಳೂರು ಬೆಂಗಳೂರು. ಇದು ನಮ್ಮ ಬಸವಣ್ಣದ ಮರಿ ವ್ಯಾಪಾರ ಆಗೈತೆ ನೋಡ್ರಿ. ಬಸವಣ್ಣ ಆಗ್ಲೇ ಓಡೋದ ಅಲ್ಲೇ ಹಿಂದೆ ವಿಡಿಯೋ ಬರಲ್ಲ, ನಾಚ್ಕಂತ ನೀವು ಬಸವಣ್ಣ. ಏ ಎಷ್ಟಿಗೆ ಆಯ್ತದ? 36. ಯಾವ ರೀ? ಚಂದ್ರಗುತ್ತಿ ಎಲ್ಲಿ ಬರ್ತೈತ್ರಿ ಇದು? ಸೊರಬ ತಾಲೂಕು. ಓಕೆ, ಚಂದ್ರಗುತ್ತಿ ಚಂದ್ರ ತಾಲೂಕು. ಇಸ್ಬೋದು 32,000 ರೂಪಾಯಿ ತೊಗೊಂಡ. 22 22ಕ್ಕೆ ತೊಗೊಂಡ ನೋಡ್ರಿ, ಪರವಾಗಿಲ್ಲ. ಅದು 25. ದಾವಣಗೆರೆ ನೂರು.
ಆಯಿಲ್.
ಈಗ ಪರವಾಗಿಲ್ಲ, ಒಳ್ಳೆ ರೇಟಿಗೆ ತಗೊಂಡ್ರೆ. ಇದು 25,000, ಅದು 25. ಒಳ್ಳೆ ರೇಟಿಗೆ ತಗೊಂಡಾರೆ, ಒಳ್ಳೆ ರೇಟಿಗೆ ಎತ್ತಾರ. ಕಡಿಮೆ ರೇಟಿಗೆ ಎತ್ತೀರಿ ನೀವು, ಒಳ್ಳೆ ಕಡಿಮೆ ರೇಟಿಗೆ ಎತ್ತೀರಿ. ಏ ಅಚ್ಚೆ ಬೋದು ಅಚ್ಚೆ, ಒಳ್ಳೆ ರೇಟಿಗೆ ಸಿಗೋದು ನೋಡ್ರಿ.
ಲಾಲೋ ಗೋಬಿ.
ಎಷ್ಟಲ್ಲ ಅಣ್ಣ ಇದು ಓಪನ್? ಎಷ್ಟು ದಿವಸ ಆಗಿದ್ರಿ ಬಂದು? ಎಷ್ಟು ದಿವಸ ಆಗಿದೆ ನಾವು ಓಪನಿಂಗ್ ಬಂದು?
2 ತಿಂಗಳು.
2 ತಿಂಗಳ. ಎಷ್ಟಣ್ಣ ರೇಟ್ ಇದು?
68 ಹೇಳ್ದಾನ.
68. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ ಇದು. 68. ಎಷ್ಟು ಯಾವ ಊರದು ಮನೆ ಅದು?
ಚಳ್ಳಕೆರೆ, ಚಳ್ಳಕೆರೆ,
ಹಾಂ, ಚಳಗಿರಿ. ಇಲ್ಲಿ ರಾಮ್ಕೋ, ರಾಮ್ಕೋ ಚಳಗಿರಿ ನೋಡಿ.
ಚಿತ್ರದುರ್ಗ.
ಚಿತ್ರದುರ್ಗ ಚಳಗಿರಿನಾ? Okay okay. Chitradurga ಪರವಾಗಿಲ್ಲ ಬಿಡ್ರಿ, ಭಾಳ ಜನ ಕುರಿ ಆಡ್ಸೋ ಹೋಯಾತರ ಅಲ್ಲಿನ.
ಹ್ಞೂ.
ಭಾಳ ಸಬ್ಸ್ಕ್ರೈಬ್ ನೋಡೋದಿನ ಭಾಳ ಜನ ಬರ್ತಾರಲ್ಲಿ. ಓಕೆ, ಇಲ್ಲೊಂದು ಮೋಳೆ ಐತೆ ನೋಡ್ರಿ, ಮೋಳೆ ಸಿಂಗ್ ಕೊಂಬಿಂದ. ಎಷ್ಟು ತಂದಿರ್ರಿ ಕುರಿ? ಐತು ಅಂದ್ರೆ ಯಾವ್ರು? ಸಿರ್ಸಿ. ಸಿರ್ಸಿ ಸಿದ್ದಾಪುರ. ಐತು ಅಂದ್ರೆ ಏನೇನು ರೇಟಿಗೆ ತಂದ್ರಿ ಎಲ್ಲ?
ತಗೊಂಡು ನೋಡ್ರಿ ಮರಿ.
ಏನೇನು ರೇಟಿಗೆ?
34, 35.
34, 30, ಒಟ್ಟೆಲ್ಲ 30 ಮೇಲೆ ತಂದಾರ ನೋಡ್ರಿ.
ಇಲ್ಲ ಇಲ್ಲ, ಕಡಿಮೆ 30.
ಕಡಿಮೆ ಅದು ಎಷ್ಟಿದೆ? ಕಡಿಮೆ ಇದು ಕಡಿಮೆ ಇರ್ಬೋದು.
26.
26ಕ್ಕೆ. ಬಾಕಿ ಎಲ್ಲ 30, 32ಕ್ಕೆ ತೊಂದರೆ. ಏನು ಹೆಸರು ನಿಮ್ದು?
ಅನ್ಫಾಲ್.
ಹಾಂ, ಅನ್ಫಾಲ್.
ಅನ್ಫಾಲ್, ಅನ್ಫಾಲ್.
ಅನ್ಫಾಲೋನಾ ಅನ್ಫಾಲೋ?
ಅನ್ಫಾಲ್ ಸರ್.
ಅನ್ಫಾಲ್. ಓಕೆ, ಅನ್ಫಾಲೋ ಮಾಡಿಬಿಡ್ರಿ ಇವ್ರಿಗೆ ಎಲ್ಲರೂ. ಇವ್ರಿಗೆ ಇನ್ಸ್ಟಾಗ್ರಾಮ್ ಒಳಗೆ ಯಾರು ಫಾಲೋ ಮಾಡ್ತಾರೆ ಅನ್ಫಾಲೋ ಮಾಡಿಬಿಡ್ರಿ.
ಏನ್ರಣ್ಣ ಇದು?
ಹ್ಞೂ, ಅಚ್ಚಾ
ಬಂದು. ये बघा, ಕ್ಯಾರೆಟ್.
ಅಚ್ಚಾ ಜಿ.